ಪೆಟ್ರೋಲ್ ಅನ್ನ ನಮ್ಗೆ ದೊಡ್ಡ ಪ್ರಮಾಣದಲ್ಲಿ ಉಳಿತಾಯ ಮಾಡಿಕೊಡ್ತಾ ಇದೆ ನಮ್ಮ ಎತ್ತುಗಳು. ಮೂವತ್ತು ಪರ್ಸೆಂಟ್ ಪೆಟ್ರೋಲಿಯಂ ಅನ್ನ ಉಳಿತಾಯ ಮಾಡ್ತವೆ. ಇವೇನ್ ಪೆಟ್ರೋಲ್ ಕುಡಿಯಲ್ಲ, ಇವೇನ್ ಡೀಸೆಲ್ ಕುಡಿಯಲ್ಲ ಎತ್ತುಗಳು. ಒಣ ಹುಲ್ಲು ನಮಗೆ ಬ್ಯಾಡದೇ ಇರೋ ಒಣ ಹುಲ್ಲು ತಿನ್ಕೊಂಡು ಕೆಲಸ ಮಾಡ್ತವೆ. ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ನಮ್ಮ ಎತ್ತುಗಳು ಎಳೆಯುವ ಶಕ್ತಿಯನ್ನು ಕೊಡೋದ್ರ ಮೂಲಕ ಉಳಿತಾಯ ಮಾಡ್ತಾ ಇದೆ. ಈ ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ಒಂದು ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನು ನಮ್ಮ ನಮ್ಮ ಎತ್ತುಗಳ ಸಾಕಣೆಗೆ, ನಮ್ಮ ದೇಶಿ ಹಸುಗಳ ಸಾಕಣೆಗೆ, ಅವುಗಳ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ನಾವು ಬಳಕೆ ಮಾಡ್ಕೊಂತು ಅಂತಂದ್ರೆ ನಮ್ಮ ದೇಶಕ್ಕೆ ಎಷ್ಟು ಅನುಕೂಲವಾಗತ್ತೆ ಅಂತ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕು. ಟ್ರಾನ್ಸ್ಪೋರ್ಟ್ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಟ್ರ್ಯಾಕ್ಟರಿ ಟಿಲ್ಲರ್ಗಿಂತ ಎತ್ತಿನ ಗಾಡಿ ಮತ್ತು ನಮ್ಮ ದೇಸಿ ಎತ್ತುಗಳ ಮೂಲಕವೇ ಬಹಳ ದೊಡ್ಡದಾದಂಥ ಈ ಡ್ರಾಟ್ ಪವರ್ ಅಂತ ಎಳೆಯುವ ಶಕ್ತಿ ಉತ್ಪಾದನೆ ಆಗ್ತಾ ಇದೆ. ನೋಡಿ, ಒಂಬತ್ತನೇ ಪಂಚವಾರ್ಷಿಕ ಯೋಜನೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳರಲ್ಲಿ ನಡೆದ ಒಂಬತ್ತನೇ ಪಂಚ ನಮ್ಮ ಪ್ಲಾನಿಂಗ್ ಕಮಿಷನ್ನು ಒಂದು ಅಧ್ಯಯನ ಮಾಡಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎತ್ತುಗಳಿಂದ ಎಳೀತಕ್ಕಂಥ ಈ ಟ್ರಾನ್ಸ್ಪೋರ್ಟ್ ಬಗ್ಗೆ ಒಂದು ಅಧ್ಯಯನ ಮಾಡಿ ಅವರ ರಿಪೋರ್ಟ್ ಅಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಅದರ ಪ್ರಕಾರ ನಮ್ಮ ರೈಲ್ವೆ ಪ್ರಪಂಚದಲ್ಲಿ ನಾಲ್ಕನೇ ದೊಡ್ಡ ರೈಲ್ವೆ ಭಾರತೀಯ ರೈಲ್ವೆ. ನಮ್ಮ ರೈಲ್ವೆ ಎಷ್ಟು ಸರಕುಗಳನ್ನ ಒಂದು ವರ್ಷಕ್ಕೆ ಸಾಗಿಸುತ್ತೋ ಅದರ ಐದು ಪಟ್ಟು ಹೆಚ್ಚು ಸರಕುಗಳನ್ನ ಎತ್ತಿನ ಗಾಡಿಗಳು ಸಾಗಿಸ್ತಾವೆ ಅಂತ ಅನ್ನೋದನ್ನ ನಮ್ಮ ಪಂಚವಾರ್ಷಿಕ ಯೋಜನೆ ಪ್ಲಾನಿಂಗ್ ಕಮಿಷನ್ನು ಎರಡು ಸಾವಿರದ ಎರಡು ಎರಡು ಸಾವಿರದ ಏಳರ ರಿಪೋರ್ಟ್ ಅಲ್ಲಿ ಅದನ್ನ ಪಬ್ಲಿಷ್ ಮಾಡಿದೆ. ಈಗ ಹೇಳಿ, ನಾವು ಎತ್ತುಗಳನ್ನ ಹಾಲು ಕೊಡಲ್ಲ ಹಸುಗಳು ಅಂತ ಅನ್ನೋದಕ್ಕೋಸ್ಕರ ನಾವು ಕಸಾಯಖಾನೆಗೆ ಹಾಕಿದ್ರೆ ಎತ್ತುಗಳು ಎಲ್ಲಿಂದ ಬರಬೇಕು? ನಾವು ಎತ್ತುಗಳನ್ನ ಕಳ್ಕೊಂಡ್ಬಿಡ್ತು ಅಂತಂದ್ರೆ ಈ ಎಳೆಯುವ ಶಕ್ತಿಯನ್ನು ಕೊಡೋರು ಯಾರು ಅಲ್ವಾ? ಅಂದ್ರೆ ಬರೀ ಹಾಲು ಕೊರತೆ ಅನ್ನೋದು ಒಂದೇ ನಮ್ಮ ಮೌಲ್ಯಮಾಪನದ ಆಧಾರ ಆಗಬಾರ್ದು, ಇವೆಲ್ಲವನ್ನು ಕೂಡ ನಾವು ಲೆಕ್ಕಕ್ಕೆ ಇಟ್ಕೋಬೇಕು. ಆಮೇಲೆ ಇದು ಪೆಟ್ರೋಲ್ ಅನ್ನು ನಮ್ಗೆ ದೊಡ್ಡ ಪ್ರಮಾಣದಲ್ಲಿ ಉಳಿತಾಯ ಮಾಡಿಕೊಡ್ತಾ ಇದೆ ನಮ್ಮ ಎತ್ತುಗಳು. ಪೆಟ್ರೋಲ್ ನೋಡಿ, ನಮ್ಮ ದೇಶದಲ್ಲಿ ಪ್ರಪಂಚದ ಮೂರನೇ ಅತ್ಯಂತ ದೊಡ್ಡ ಪೆಟ್ರೋಲಿಯಂ ಬಳಸ್ತಕ್ಕಂಥ ದೇಶ ಭಾರತ. ಫಸ್ಟ್ ಚೈನಾ, ಎರಡನೇದು ಅಮೆರಿಕ, ಮೂರನೇದು ಭಾರತ. ಅದಾಯ್ತಾ? ನಾವು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಮೂವತ್ತೆರಡು ಮಿಲಿಯನ್ ಟನ್ ಕಚ್ಚಾ ತೈಲವನ್ನು ನಾವು ಆಮದು ಮಾಡ್ಕೊಂಡಿದೀವಿ. ಅದು ಡಾಲರ್ ಕೊಟ್ಟು ಒಂದು ಡಾಲರ್ಗೆ ಇವತ್ತು ಎಂಬತ್ತಾರು ರೂಪಾಯಿ ಇದೆ ಇವತ್ತು. ಹೌದಾ? ಇನ್ನೂರ ಮೂವತ್ತೆರಡು ದಶಲಕ್ಷ ಟನ್ ಅಂದ್ರೆ ಇಪ್ಪತ್ಮೂರು ಪಾಯಿಂಟ್ ಎರಡು ಕೋಟಿ ಟನ್ ಕಚ್ಚಾ ತೈಲವನ್ನ ಬೇರೆ ಬೇರೆ ದೇಶಗಳಿಂದ ನಾವು ಆಮದು ಮಾಡ್ಕೋತೀವಿ. ಇದರ ಬೆಲೆ ಎಷ್ಟಪ್ಪ ಅಂದ್ರೆ ಇದರ ಬಿಲ್ಲು ನೂರ ಮೂವತ್ತೆರಡು ಶತಕೋಟಿ ಡಾಲರ್ ಒಂದು ವರ್ಷಕ್ಕೆ. ಇದು ನೂರ ಮೂವತ್ತೆರಡು ಶತಕೋಟಿ ಡಾಲರ್ ಬೆಲೆ ಬಾಳುವ ಇನ್ನೂರ ಮೂವತ್ತೆರಡು ಮಿಲಿಯನ್ ಟನ್ ಕಚ್ಚಾ ತೈಲವನ್ನು ನಾವು ಬೇರೆ ದೇಶಗಳಿಂದ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಕಳೆದ ವರ್ಷದಲ್ಲಿ ನಾವು ಆಮದು ಮಾಡ್ಕೊಂಡಿದ್ವಿ. ಈ ಇದು ಎರಡು ನೂರ ನೂರ ಮೂವತ್ತೆರಡು ಬಿಲಿಯನ್ ಡಾಲರ್ ಅಂದ್ರೆ ಹೋದ ವರ್ಷ ಎಂಬತ್ಮೂರು ರೂಪಾಯಿ ಇತ್ತು. ಎಂಬತ್ಮೂರು ರೂಪಾಯಿ ಲೆಕ್ಕ ಹಾಕ್ತು ಅಂದ್ರೆ ಹತ್ತು ಲಕ್ಷ ತೊಂಬತ್ತೈದು ಸಾವಿರದ ಆರುನೂರು ಕೋಟಿ ರೂಪಾಯಿ ನಮ್ಮ ಪೆಟ್ರೋಲಿಯಂ ಕಚ್ಚಾ ತೈಲದ ಆಮದು ಬೆಲೆ ಒಂದು ವರ್ಷಕ್ಕೆ. ನಮ್ಮ ಹಸುಗಳು, ನಮ್ಮ ಎತ್ತುಗಳು ಇವತ್ತು ಗಾಡಿ ಎಳೆಯೋದ್ರ ಮೂಲಕ ಅಥವಾ ನೊಗ ಎಳೆಯೋ ಕೃಷಿಯಲ್ಲಿ ಕೆಲಸ ಮಾಡೋದ್ರ ಮೂಲಕವಾಗಿ ಮೂವತ್ತು ಪರ್ಸೆಂಟ್ ಪೆಟ್ರೋಲಿಯಂನ ಉಳಿತಾಯ ಮಾಡ್ತವೆ. ಇವೇನ್ ಪೆಟ್ರೋಲ್ ಕುಡಿಯಲ್ಲ, ಇವೇನ್ ಡೀಸೆಲ್ ಕುಡಿಯಲ್ಲ ಎತ್ತುಗಳು. ಒಣ ಹುಲ್ಲು ನಮಗೆ ಬೇರೆ ಬೇರೆ ಒಣ ಹುಲ್ಲು ತಿನ್ಕೊಂಡು ಕೆಲಸ ಮಾಡ್ತವೆ. ಅದರಿಂದ ಇವುಗಳು ಎಷ್ಟು ಪೆಟ್ರೋಲಿಯಂ ಉತ್ಪ ನಮಗೆ ಉಳಿತಾಯ ಮಾಡಿಕೊಡ್ತಾವೆ ಅಂತಂದ್ರೆ ನಮ್ಮ ದೇಶದಲ್ಲಿ ಬಳಕೆ ಆಗ್ತಕ್ಕಂಥ ಪೆಟ್ರೋಲಿಯಂನಲ್ಲಿ ಮೂವತ್ತು percent, thirty percent thirty percent ಅಂದ್ರೆ ಎಷ್ಟಾಯ್ತು? ಈ ಹತ್ತು ಲಕ್ಷ ತೊಂಬತ್ತೈದು ಸಾವಿರದ ಆರುನೂರು ಕೋಟಿ ರೂಪಾಯಿನ ಥರ್ಟಿ ಪರ್ಸೆಂಟ್ ಅಂತಂದ್ರೆ ಸುಮಾರು ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ನಮ್ಮ ಎತ್ತುಗಳು ಎಳೆಯುವ ಶಕ್ತಿಯನ್ನು ಕೊಡೋದ್ರ ಮೂಲಕ ಉಳಿತಾಯ ಮಾಡ್ತಾ ಇವೆ. ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ. ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿ ಕೂಡ ಇಷ್ಟು ವಿದೇಶಿ ವಿನಿಮಯ ನಮಗೆ ತಂದು ಕೊಡ್ತಾ ಇಲ್ಲ. ಈ ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿನಲ್ಲಿ ಒಂದು ಎರಡು ಲಕ್ಷ ಕೋಟಿ ರೂಪಾಯಿಗಳನ್ನು ನಮ್ಮ ನಮ್ಮ ಎತ್ತುಗಳ ಸಾಕಣೆಗೆ, ನಮ್ಮ ದೇಶೀಯ ಹಸುಗಳ ಸಾಕಣೆಗೆ, ಅವುಗಳ ಬಗ್ಗೆ ಸಂಶೋಧನೆ ಮಾಡೋದಕ್ಕೆ ನಾವು ಬಳಕೆ ಮಾಡ್ಕೊಂತು ಅಂತಂದ್ರೆ ನಮ್ಮ ದೇಶಕ್ಕೆ ಎಷ್ಟು ಅನುಕೂಲವಾಗತ್ತೆ ಅಂತ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಇಷ್ಟು ಒಂದು ವರ್ಷಕ್ಕೆ ಸುಮಾರು ಮೂರು ಲಕ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿನಷ್ಟು ಪೆಟ್ರೋಲಿಯಂ ಬಳಕೆ ಇವನ್ನು ತಗ್ಗಿಸತ್ವೆ ಒಂದು. ಎರಡನೇದಾಗಿ, ಇಷ್ಟೊಂದು ಪೆಟ್ರೋಲಿಯಂ ಅನ್ನು ಉರಿಸಿದ್ದಿದ್ರೆ ವಾತಾವರಣ ಎಷ್ಟು ಮಲಿನವಾಗ್ತಾ ಇತ್ತು, ಕಾರ್ಬನ್ ಡೈಆಕ್ಸೈಡ್ ಎಷ್ಟು ಉತ್ಪಾ ಉತ್ಪಾದನೆ ಆಗ್ತಾ ಇತ್ತು. ಅಷ್ಟು ಕಾರ್ಬನ್ ಡೈಆಕ್ಸೈಡ್ನಿಂದ ದೇಶವನ್ನ ಕಾಪಾಡಿವೆ ನಮ್ಮ ದನಕರುಗಳು. ಯಾಕೆಂದ್ರೆ ಇವತ್ತು ಗ್ಲೋಬಲ್ ವಾರ್ಮಿಂಗ್ ಟೈಮ್ನಲ್ಲಿ ನಮ್ಮ ಮುಖ್ಯವಾದ ಉದ್ದೇಶ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗ್ಗಿಸ್ಬೇಕು. ಕಾರ್ಬನ್ ಡೈಆಕ್ಸೈಡ್ ಅನ್ನ ತಗ್ಗಿಸೋದು ಬರೀ ನೀವು ಮಾತ್ರ, ಇಂಡಸ್ಟ್ರಿಯವರು ಮಾತ್ರವಲ್ಲ, ನಮ್ಮ ಎತ್ತುಗಳು ಕೂಡ ಕಾರ್ಬನ್ ಡೈಆಕ್ಸೈಡ್ನ ತಗ್ಗಿಸ್ತವೆ. ಇದಕ್ಕೆ ಬೆಲೆ ಕಟ್ಟಿ, ನಾವು ಇದಕ್ಕೆಲ್ಲ ಬೆಲೆ ಕಟ್ಟಬೇಕೋ ಬೇಡವೋ? ಬರೀ ಹಾಲು ಒಂದಕ್ಕೆ ಬೆಲೆ ಕಟ್ಟದ? ಸಗಣಿ ಕೊಡೋದ್ರ ಮೂಲಕವಾಗಿ ಎಷ್ಟು ಗೊಬ್ಬರ ನಮಗೆ ಉಳಿತಾಯ ಮಾಡಿಕೊಡ್ತಾ ಇವೆ. ಕಚಡ ಬರೀ ಹುಲ್ಲು ತಿನ್ಕೊಂಡು ನಮಗೆ ಎಷ್ಟು ಆಹಾರದ ಮೇಲೆ ಉಳಿತಾಯ ಮಾಡಿಕೊಡ್ತವೆ, ಎಷ್ಟು ಪೆಟ್ರೋಲಿಯಂ ಅಲ್ಲಿ ಉಳಿತಾಯ ಮಾಡಿಕೊಡ್ತವೆ, ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆಯನ್ನು ಕಡಿಮೆ ಮಾಡಿ ದೇಶಕ್ಕೆ ಎಷ್ಟು ಕಾಯಿಲೆ ಕಸಾಲೆ ಇತ್ಯಾದಿಗಳಿಂದ ನಮ್ಮನ್ನ ಕಾಪಾಡ್ತವೆ. ಎಲ್ಲವಕ್ಕೂ ಕೂಡ ನಾವು ಬೆಲೆ ಕಟ್ಟಬೇಕು.